ಟಿಂಬರ್ ತುಂಬಿದ ಲಾರಿಯೊಂದು ಮುಖ್ಯ ರಸ್ತೆಯಲ್ಲಿಯೇ ಮಗುಚಿ ಬಿದ್ದಿರುವ ಘಟನೆ ಸಿದ್ದಾಪುರದ ಅಂಬೇಡ್ಕರ್ ನಗರದ ಸಮೀಪದ ವಿರಾಜಪೇಟೆ ಮಾರ್ಗದಲ್ಲಿ ನಡೆದಿದೆ. ಮಂಗಳವಾರ ತಡರಾತ್ರಿ ಮರದ ದಿಮ್ಮಿಗಳನ್ನು ಸಾಗಾಟ ಮಾಡ್ತಾ ಇರುವ ಸಂದರ್ಭ ಈ ಅನಾಹುತ ಸಂಭವಿಸಿದೆ. ಸಿದ್ದಾಪುರ ವಿರಾಜಪೇಟೆ ರಸ್ತೆ ದುರಸ್ತಿ ಕಾರ್ಯ ನಡೀತಾ ಇದ್ದು, ರಸ್ತೆಯ ಮೋರಿಯ ಒಂದು ಬದಿಯಲ್ಲಾಗಿರುವ ಗುಂಡಿಯಲ್ಲಿ ಬಿದ್ದು ಮರದ ದಿಂಬಿಗಳ ಸಮೇತ ಲಾರಿ ಮಗುಚಿಕೊಂಡಿದೆ. ಬೆಳಿಗ್ಗೆ ಮಗುಚಿದ ಲಾರಿಯಿಂದ ಕೆಳಗೆ ಬಿದ್ದ ಮರದ ದಿಂಬಿಗಳನ್ನು ಮತ್ತೊಂದು ಲಾರಿಗೆ ತುಂಬಿಸಿ ಸಾಗಿಸಲಾಗಿದೆ. ಮಳೆಗಾಲದಲ್ಲಿ ಭಾರೀ ಗಾತ್ರದ ವಾಹನಗಳು ಹೆಚ್ಚು ಭಾರ ಹೊತ್ತು ಸರಕು ಸಾಗಾಟ ಮಾಡ್ತಾ ಇರುವುದರಿಂದ ಜಿಲ್ಲೆಯ ರಸ್ತೆಗಳು ಹಾಳಾಗುವ ನಿಟ್ಟಿನಲ್ಲಿ ಭಾರೀ ವಾಹನಗಳ ಓಡಾಟ ಮತ್ತು ಮರದ ದಿಂಬಿಗಳ ಸಾಗಾಟಕ್ಕೆ ಒಂದು ತಿಂಗಳ ಕಾಲ ನಿರ್ಬಂಧ ವಿಧಿಸಿ ಜಿಲ್ಲಾಡಳಿತ ಆದೇಶ ಹೊರಡಿಸಿತ್ತು. ಆದರೆ ಜಿಲ್ಲೆಯಲ್ಲಿ ಮರದ ದಿಂಬಿಗಳ ಸಾಗಾಟ ಮಾತ್ರ ನಿರ್ಭೀತಿಯಿಂದ ನಡೀತಾ ಇರುವುದಕ್ಕೆ ಈ ಘಟನೆ ಪುಷ್ಟಿ ನೀಡಿದೆ. ಮರದ ದಿಂಬಿಗಳ ಸಾಗಾಟ ಸಂದರ್ಭ ಈ ಘಟನೆ ನಡೆದಿದ್ದು, ಜಿಲ್ಲಾಧಿಕಾರಿಗಳ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲವೇ ಎಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇವೆ. ಜಿಲ್ಲಾಡಳಿತದ ಆದೇಶವಿದ್ರೂ ನಿರ್ಭೀತಿಯಿಂದ ಮರದ ದಿಂಬಿಗಳಿಂದ ಭಾರೀ ವಾಹನಗಳಲ್ಲಿ ಸಾಗಾಟ ಮಾಡ್ತಾ ಇರುವುದು ಕಂಡುಬರ್ತಾ ಇದ್ದು, ಅವರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಿದೆ. ಘಟನೆಯ ಸಂಬಂಧ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. KODAGU CHANNEL news, Subramani, Siddapura.
Timber ಹೊತ್ತು ಬಂದಂಥ 12 ಚಕ್ರದ ವಾಹನವೊಂದು ಸಿದ್ದಾಪುರದ ಹಳೆ ಸಿದ್ದಾಪುರದಲ್ಲಿ ನಿನ್ನೆ ಪಲ್ಟಿಯಾಗಿದೆ. ಇದು ಅದಕ್ಕೆ ಕೆಪಾಸಿಟಿಗಿರುವಂಥ ಅಧಿಕ ಲೋಡನ್ನು ಹೊತ್ತು ತಗೊಬಂದಿದೆ ಮತ್ತು ರಾತ್ರಿಯಲ್ಲಿ ಈ ಕಳ್ಳ ಸಾಗಾಣಿಕೆಗಳು ಈ ಯಥೇಚ್ಛವಾಗಿ ನಡೆಯುವಂಥ ಈ ಸಂದರ್ಭದಲ್ಲಿ ಆ ರಸ್ತೆ ಒಂದು ಬದಿ ಇನ್ನೂ ಕಾಮಗಾರಿ ನಡೀತಾ ಇದೆ. ಆ ಕಾಮಗಾರಿ ಅವರ ಗಮನಕ್ಕೆ ಬರದೆ ಅಲ್ಲಿ ನಡೀತಿರುವಂಥ ಕಾಮಗಾರಿಯನ್ನು ಅವರು ಗಮನಿಸದೆ ಲಾರಿಯನ್ನು ಚಲಾಯಿಸ್ಕೊಂಡು ಬಂದಿದ್ದಾರೆ. ಹಂಗಾಗಿ ಲಾರಿ ಅಲ್ಲಿ ಪಲ್ಟಿಯಾಗಿದೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ಕೊಡಗು ಜಿಲ್ಲೆಯಲ್ಲಿ ಭಾಳ ವಿಶೇಷವಾಗಿ ರಸ್ತೆಗಳು ಭಾಳ ದುರ್ಸ್ಥಿತಿಗೆ ಹೋಗ್ತಾ ಇದೆ. ಹೆಚ್ಚು ಲೋಡು ಹೊತ್ತಂಥ ವಾಹನಗಳು ಸಂಚರಿಸಬಾರ್ದು ಅಂತೇಳಿ ಈಗಾಗಲೇ ನಿರ್ಬಂಧ ಹೇರಿದ್ರು. ರಾತ್ರೋರಾತ್ರಿ ಇಲಾಖೆಗೆ ಗೊತ್ತಿಲ್ಲದ ಹಾಗೆ ಈ ರೀತಿಯ ದೊಡ್ಡ ವಾಹನಗಳಲ್ಲಿ ಟಿಂಬರ್ಗಳನ್ನು ಸಾಗಿಸಲಾಗ್ತಿದೆ. ಜಿಲ್ಲಾಡಳಿತ ತಕ್ಷಣಕ್ಕೆ ಇದರ ಮಧ್ಯಪ್ರವೇಶ ಮಾಡುವುದರ ಜೊತೆಗೆ ಇದನ್ನು ತಡೆ ಹಿಡಿಬೇಕು ಮತ್ತು ಯಾರೆಲ್ಲ ಈ ರೀತಿಯ ದಂಧೆಯಲ್ಲಿ ತೊಡಗಿದ್ದಾರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತೀನಿ.